ನನ್ನ ತಂದೆಗೆ ತೀವ್ರ ಬೆನ್ನು ನೋವಿತ್ತು. ಅವರು ಒಂದು ಬಟ್ಟಲಿನಲ್ಲಿ ಎಣ್ಣೆ ತೆಗೆದುಕೊಂಡು ಸೊಂಟಕ್ಕೆ ಎಣ್ಣೆ ಹಚ್ಚಲು ಪ್ರಯತ್ನಿಸುತ್ತಿದ್ದರು. ಆದರೆ ಅವರಿಗೆ ಅದನ್ನು ಸರಿಯಾಗಿ ತಲುಪಲು ಸಾಧ್ಯವಾಗಲಿಲ್ಲ. ಅವರು ನನಗೆ ಹೇಳುತ್ತಿದ್ದರು, ಸೋನಾಲಿ, ನಿಮ್ಮ ತಾಯಿಯಲ್ಲಿ ವಾಸವಾಗಿದ್ದಾಗ ಅವರು ಕೆಲವೊಮ್ಮೆ ನನ್ನ ಸೊಂಟಕ್ಕೆ ಮಸಾಜ್ ಮಾಡುತ್ತಿದ್ದರು. ಆದರೆ ಈಗ ನಾನು ಒಬ್ಬಂಟಿಯಾಗಿರುವುದರಿಂದ ನಾನೇನ್ ಮಾಡಬೇಕು? ನನಗೆ ಇದನ್ನು ಕೇಳಲು ಇಷ್ಟವಾಗಲಿಲ್ಲ. ನಾನವರಿಗೆ ಹೇಳಿದೆ, ಪರ್ವಾಗಿಲ್ಲ ತಂದೆ, ನಾನು ನಿಮ್ಮ ಸೊಂಟಕ್ಕೆ ಮಸಾಜ್ ಮಾಡುತ್ತೇನೆ. ನಾನು ನಿಮ್ಮ ಮಲಮಗಳಾಗಿದ್ದರೂ ಚಿಂತಿಸಬೇಡಿ. ನೀವು ನನಗಾಗಿ ಇಷ್ಟೆಲ್ಲ ಮಾಡುತ್ತಿರುವಾಗ ನಾನು ನಿಮಗಾಗಿ ಏನು ಮಾಡಲು ಸಾಧ್ಯವಿಲ್ಲವೇ? ನಾನು ಅವರ ಕೈಯಿಂದ ಬಟ್ಟಲನ್ನು ತೆಗೆದುಕೊಂಡು ಅವರ ಸೊಂಟಕ್ಕೆ ಎಣ್ಣೆ ಹಚ್ಚಲು ಪ್ರಾರಂಭಿಸಿದೆ. ಎಣ್ಣೆ ಹಚ್ಚುವಾಗ ಏನೋ ಸಂಭವಿಸಿತು. ಅದು ನನ್ನನ್ನು, ನನ್ನ ಪ್ರೀತಿಯ ಸ್ನೇಹಿತರೆ, ಕತೆಗೆ ಹೋಗುವ ಮೊದಲು ದಯವಿಟ್ಟು ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಬೆಲ್ ಅಧಿಸೂಚನೆಯನ್ನು ಆನ್ ಮಾಡಿ. ಇದರಿಂದ ನೀವು ಮುಂಬರುವ ಕತೆಗಳನ್ನು ಸುಲಭವಾಗಿ ಪ್ರವೇಶಿಸಬಹುದು. ನನ್ನ ಹೆಸರು ಸೋನಾಲಿ. ನಾನು 24 ವರ್ಷದ ಸುಂದರ ಮಹಿಳೆ. ನನಗೆ 15 ದಿನಗಳ ಮಗುವಿದ್ದಾನೆ. ಇಂದು ನಾನು ಮತ್ತು ನನ್ನ ತಂದೆಗೆ ಗಂಡು ಮಗು ಹೇಗೆ ಜನಿಸಿತು ಎಂದು ನಿಮಗೆ ತಿಳಿಯುವಂತೆ ನಾನು ನಿಮಗೆ ಇಡೀ ಕತೆಯನ್ನು ಹೇಳುತ್ತೇನೆ. ಇಂದು ನಾನು ತುಂಬ ಸಂತೋಷವಾಗಿದ್ದೇನೆ. ನನ್ನ ಮಾವ ಮತ್ತು ನನ್ನ ಗಂಡ ಎಲ್ಲರೂ ಸಂತೋಷವಾಗಿದ್ದಾರೆ. ಆದರೆ ಇದೆಲ್ಲ ಹೇಗಾಯಿತು? ಅದು ಏಕೆ ಸಂಭವಿಸಿತು? ನನ್ನ ಗಂಡನಿಗೆ ಇದರ ಬಗ್ಗೆ ತಿಳಿದಿದೆಯೇ? ನನ್ನ ಕುಟುಂಬಕ್ಕೆ ಇದರ ಬಗ್ಗೆ ತಿಳಿದಿದೆಯೇ? ಇಂದು ನಾನು ನಿಮಗೆ ಇದರ ಬಗ್ಗೆ ಹೇಳಲಿದ್ದೇನೆ. ನಾನು ಉತ್ತರ ಪ್ರದೇಶದ ಬರೇಲಿ ಜಿಲ್ಲೆಯ ಅತ್ಯಂತ ಬಡ ಕುಟುಂಬದಿಂದ ಬಂದಿದ್ದೇನೆ. ನನ್ನ ಪತಿ ಬಾಲ್ಯದಿಂದಲೂ ಮುಂಬೈನಲ್ಲಿ ವಾಸಿಸುತ್ತಿದ್ದರು. ಅವರಿಗೆ ನಮ್ಮ ಹಳ್ಳಿಯಲ್ಲಿ ಸಂಬಂಧಿಕರಿದ್ದರು, ಆದ್ದರಿಂದ ಅವರು ಬಂದು ಹೋಗುತ್ತಿದ್ದರು. ಅವರ ಸಂಬಂಧಿಕರ ಮನೆ ನನ್ನ ಮನೆಯ ಎದುರಿದೆ. ಇದರಿಂದಾಗಿ ನಮ್ಮ ನಡುವೆ ಯಾವಾಗಲೂ ಫ್ಲರ್ಟ್ ಇರುತ್ತಿತ್ತು. ಅದಕ್ಕಾಗಿಯೇ ನಾನು ಅವರನ್ನು ಪ್ರೀತಿಸುತ್ತಿದ್ದೆ. ಈಗ ನಾನೂ ಕೂಡ ಮುಂಬೈಗೆ ಹೋಗಿ ಅಲ್ಲಿ ವಾಸಿಸಿ ಆನಂದಿಸುತ್ತೇನೆ ಎಂದು ಭಾವಿಸಿದ್ದೆ. ಹಾಗಾಗಿ ನಾನು ಅವರನ್ನು ಪ್ರೀತಿಗಾಗಿ ಮದುವೆಯಾಗಿ ಮುಂಬೈಗೆ ಬಂದೆ. ಆದರೆ ನಾನು ಮುಂಬೈಗೆ ಬಂದಾಗ ನನಗೆ ಆಘಾತವಾಯಿತು. ನನ್ನ ಪತಿ ನನಗೆ ಹೇಳಿದ್ದಂತೆಯೇ ಅವರು ತುಂಬಾ ಸಂಪಾದಿಸುತ್ತಾರೆ, ನನ್ನ ಮನೆ ಹೀಗಿದೆ, ನನ್ನ ಮನೆಯಲ್ಲಿ ಎಲ್ಲವೂ ಇದೆ. ಆದರೆ ಏನೂ ಹಾಗೆಯೇ ಇರಲಿಲ್ಲ. ಪ್ರೀತಿಯಿಂದ ನಾನು ಎಷ್ಟು ಕುರುಡನಾಗಿದ್ದೆನೆಂದರೆ ಸರಿ ತಪ್ಪುಗಳ ಅರ್ಥ ನನಗೆ ಅರ್ಥವಾಗಲಿಲ್ಲ. ನನ್ನ ಮನೆಯವರು ನನ್ನನ್ನು ಅವನನ್ನು ಮದುವೆಯಾಗದಂತೆ ತಡೆಯುತ್ತಲೇ ಇದ್ದರು. ಅವರು ಮೊದಲು ಹೋಗಿ ಎಲ್ಲವನ್ನೂ ಪರಿಶೀಲಿಸುತ್ತಿದ್ದರು. ಅವರು ಮುಂಬೈಗೆ ಹೋಗಿ ಹುಡುಗನಿಗೆ ಏನಾದರೂ ಇದೆಯೇ ಎಂದು ನೋಡುತ್ತಿದ್ದರು. ಆದರೆ ನಾನು ಅವರನ್ನು ನಿರಾಕರಿಸಿ ಹುಡುಗನನ್ನು ನೋಡುವ ಅಗತ್ಯವಿಲ್ಲ ಎಂದು ಹೇಳಿದೆ. ಇಲ್ಲ, ನಾನು ಅದನ್ನು ನೋಡಿದ್ದೇನೆ ಮತ್ತು ಅವನಿಗೆ ಸಂಬಂಧಿಸಿದಂತೆ ನಾನು ಅವನು ಬಯಸಿದ ರೀತಿಯಲ್ಲೇ ಬದುಕುತ್ತೇನೆ. ನಾನು ಮುಂಬೈಗೆ ಹೋಗಿ ಕೆಲಸ ಮಾಡಿ ಅಲ್ಲಿಯೇ ನೆಲೆಸುತ್ತೇನೆ, ನನ್ನ ಹಳ್ಳಿಯ ಇತರ ಹುಡುಗಿಯಲು ಮಾಡಿದಂತೆಯೇ. ಜೀವನವು ತುಂಬಾ ಸುಲಭ ಎಂದು ನಾನು ಭಾವಿಸಿದೆ. ನಾನು ನನ್ನ ಗಂಡನೊಂದಿಗೆ ಬದುಕುತ್ತೇನೆ ಮತ್ತು ನನ್ನನ್ನು ಆನಂದಿಸುತ್ತೇನೆ. ಆದರೆ ಸ್ನೇಹಿತರೆ, ಇದೆಲ್ಲವೂ ಒಂದು ಕನಸು. ವಾಸ್ತವದಲ್ಲಿ ಇದೆಲ್ಲ ನಡೆಯುವುದಿಲ್ಲ. ಸರಿ, ಅದನ್ನು ಬಿಡಿ, ಅದು ಹಿಂದಿನ ವಿಷಯ.
ಈಗ ನಾನು ಅವನನ್ನು ಮದುವೆಯಾದ ನಂತರ ಸಿಕ್ಕಾಕಿಕೊಂಡಿದ್ದೇನೆ. ಹಾಗಾದರೆ ನಾನು ಏನು ಮಾಡಬೇಕು? ಮದುವೆಯಾದ ಸ್ವಲ್ಪ ಸಮಯದ ನಂತರ ನನ್ನ ಗಂಡ ನನಗೆ ಒಳ್ಳೆಯ ಜೀವನವನ್ನು ನೀಡಲು ಸಾಧ್ಯವಿಲ್ಲ ಎಂದು ನಾನು ಅರಿತುಕೊಂಡೆ. ನಮ್ಮ ಮದುವೆಯಿಂದ 2 ವರ್ಷಗಳು ಕಳೆದಿವೆ. ನನಗೆ ಇನ್ನೂ ಮಕ್ಕಳಿಲ್ಲ. ಚಿಕಿತ್ಸೆಗೆ ನನ್ನ ಬಳಿ ಹಣವೂ ಇರಲಿಲ್ಲ. ನನ್ನ ಗಂಡನಿಗೆ ಅಷ್ಟೊಂದು ಸಂಪಾದನೆ ಇಲ್ಲದ ಕಾರಣ ನನಗೆ ಆಹಾರ ತಿನ್ನಲು ಕಷ್ಟವಾಯಿತು. ನನ್ನ ದುಃಖವನ್ನು ಯಾರಿಗೆ ಹೇಳಲಿ? ನನ್ನ ಮದುವೆಯಾದ 2 ತಿಂಗಳ ನಂತರ ನನ್ನ ತಾಯಿಯೂ ತೀರಿಕೊಂಡರು. ನನಗೆ 10 ವರ್ಷವಾದಾಗ ನನ್ನ ತಾಯಿ ಮರುಮದುವೆಯಾದರು. ನನ್ನ ತಂದೆ ನನ್ನ ತಾಯಿಗಿಂತ ತುಂಬಾ ಚಿಕ್ಕವರು. ಅವರ ವಯಸ್ಸಿಗೂ ನನ್ನ ವಯಸ್ಸಿಗೂ ಹೆಚ್ಚಿನ ವ್ಯತ್ಯಾಸವಿರಲಿಲ್ಲ. ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಮಗುವಾಗದ ಕಾರಣ ಚಿಕಿತ್ಸೆ ಪಡೆಯಲು ಸುಸ್ತಾದಾಗ ನಾನು ಅಲ್ಲಿಗೆ ಹೋಗಿ ನನ್ನ ತಂದೆಗೆ ಕರೆ ಮಾಡಿ ನನ್ನ ಬಗ್ಗೆ ಎಲ್ಲವನ್ನೂ ಹೇಳಿದೆ. ನನ್ನ ಗಂಡ ಕೂಡ ಅವರೊಂದಿಗೆ ಮಾತನಾಡಿ ಇದೆಲ್ಲ ವಿಷಯ ಮತ್ತು ನಮಗೆ ಮಗು ಜನಿಸಲು ಸಾಧ್ಯವಿಲ್ಲ ಎಂದು ಎಲ್ಲವನ್ನೂ ಹೇಳಿದರು. ನನ್ನ ತಂದೆ ವೈದ್ಯರೊಂದಿಗೆ ಮಾತನಾಡಿದರು ಮತ್ತು ಆ ವೈದ್ಯರು ನಮಗೆ ಕರೆ ಮಾಡಿದರು. ನಾನು ನನ್ನ ಗಂಡನೊಂದಿಗೆ ಬರೇಲಿಗೆ ಬಂದು ಅವಳನ್ನು ವೈದ್ಯರಿಗೆ ತೋರಿಸಿದೆ. ವೈದ್ಯರು ಕೆಲವು ಪರೀಕ್ಷೆಗಳನ್ನು ಕೇಳಿದರು. ನನ್ನನ್ನು ಪರೀಕ್ಷಿಸಲಾಯಿತು ಮತ್ತು ನನ್ನ ಗಂಡನನ್ನು ಪರೀಕ್ಷಿಸಲಾಯಿತು. ನಂತರ ನನ್ನ ತಂದೆ ನನ್ನ ಗಂಡನಿಗೆ ಸೋನಾಲಿಯನ್ನು ಇಲ್ಲಿ ಬಿಟ್ಟು ವೈದ್ಯರು ಹೇಳುವ ಎಲ್ಲವನ್ನೂ ಅರ್ಥಮಾಡಿಕೊಳ್ಳಲು ಮತ್ತು ನಂತರ ಅವಳನ್ನು ಹಳ್ಳಿಗೆ ಕರೆದೊಯ್ಯಲು ಎಂದು ಹೇಳಿದರು. ಮರುದಿನ ನನ್ನ ಗಂಡ ನನ್ನನ್ನು ನನ್ನ ತಂದೆಯ ಬಳಿ ಬಿಟ್ಟು ಮುಂಬೈಗೆ ಹೋದರು. ಯಾಕೆಂದರೆ ನನ್ನ ಗಂಡನಿಗೆ ಹೊಸ ಕೆಲಸ ಸಿಕ್ಕಿತ್ತು ಮತ್ತು ಹೆಚ್ಚು ರಜೆ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನಮ್ಮ ಕುಟುಂಬಕ್ಕೂ ಈ ಕಲ್ಪನೆ ಇಷ್ಟವಾಯಿತು. ನಾನು ನನ್ನ ತಂದೆಯೊಂದಿಗೆ ಇದ್ದೆ ಮತ್ತು ನನ್ನ ಗಂಡ ಮುಂಬೈಗೆ ಹಿಂದಿರುಗಿದನು. ನನ್ನ ತಾಯಿ ತೀರಿಕೊಂಡ ನಂತರ ನನ್ನ ತಂದೆ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದರು. ವೈದ್ಯರ ವರದಿ ಬಂದಾಗ ನನ್ನ ಗಂಡನಲ್ಲಿ ಏನೋ ತಪ್ಪಿದೆ ಎಂದು ತಿಳಿದುಬಂದಿತು. ನನ್ನ ಗಂಡ ಎಂದಿಗೂ ತಂದೆಯಾಗಲು ಸಾಧ್ಯವಿಲ್ಲ. ಅವರಲ್ಲಿ ಏನೋ ಕೊರತೆಯಿದೆ. ಇದನ್ನು ತಿಳಿದ ನಂತರ ನಾನು ಆಘಾತಗೊಂಡಿದ್ದೇನೆ. ಈಗ ನಾನು ಯಾರಿಗಾದರೂ ಏನು ಹೇಳಬೇಕು? ನಾನು ನನ್ನ ಸ್ವಂತ ಇಚ್ಛೆಯಿಂದ ಮದುವೆಯಾಗಿದ್ದೆ. ಹಾಗಾಗಿ ನಾನು ಯಾರನ್ನೂ ದೂಷಿಸುವುದಿಲ್ಲ. ನಾನು ಈಗ ತುಂಬಾ ಉದ್ವಿಗ್ನನಾಗಿದ್ದೆ. ಯಾಕೆಂದರೆ ಯಾರಾದರೂ ಮಗುವಿನ ಬಗ್ಗೆ ಕೇಳಿದಾಗಲೆಲ್ಲ ನಾನು ಅವರಿಗೆ ಏನು ಹೇಳಬೇಕು ಎಂದು ಯೋಚಿಸುತ್ತಿದ್ದೆ. ಮದುವೆಯ ನಂತರ ನಮ್ಮ ಕುಟುಂಬ ಸದಸ್ಯರು ಬದಲಾಗಿದ್ದರು. ನನ್ನ ಅತ್ತೆ ಮಾವ ಕೂಡ ನನ್ನನ್ನು ಹೆಚ್ಚು ಪ್ರೀತಿಸಲಿಲ್ಲ. ನನ್ನ ಗಂಡ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ನಾನು ಅವನ ಮಗುವಿನ ತಾಯಿಯಾಗಲು ಸಾಧ್ಯವಾಗದಾಗ ಅದರಿಂದ ಏನು ಪ್ರಯೋಜನ? ಇದೆಲ್ಲವನ್ನು ಯೋಚಿಸುತ್ತಾ ನಾನು ತಂದೆಯ ಭುಜದ ಮೇಲೆ ತಲೆಯಿಟ್ಟು ತುಂಬಾ ಅಳಲು ಪ್ರಾರಂಭಿಸಿದೆ. ತಂದೆ ನನ್ನನ್ನು ಮುದ್ದಿಸುತ್ತಿದ್ದರು, ಪ್ರೀತಿಸುತ್ತಿದ್ದರು. ನೀವು ಏನು ಮಾಡಬಹುದು ಸೋನಾಲಿ, ವಿಧಿಯಲ್ಲಿ ಏನಿರುತ್ತದೋ ಅದು ಆಗುತ್ತದೆ ಎಂದು ಅವರು ವಿವರಿಸುತ್ತಿದ್ದರು. ವಿಧಿಯಲ್ಲಿ ಏನಿರುತ್ತದೋ ಅದನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಮತ್ತು ನಾನು ನನ್ನ ಗಂಡನನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ನನಗೆ ಅರ್ಥವಾಯಿತು. ಆದರೆ ನನ್ನ ತಂದೆ ನನಗೆ ಒಂದು ವಿಷಯ ಹೇಳಿದರು. ನೋಡು ಸೋನಾಲಿ, ಇದೆಲ್ಲವನ್ನೂ ಈಗ ನಿನ್ನ ಗಂಡನಿಗೆ ಹೇಳಬೇಡ. ನಾನು ಇಲ್ಲಿಯೇ ಇದ್ದು ಚಿಕಿತ್ಸೆ ಪಡೆಯುತ್ತೇನೆ ಎಂದು ಹೇಳು. ವೈದ್ಯರು ಇಲ್ಲಿಯೇ ಇದ್ದು ಚಿಕಿತ್ಸೆ ಪಡೆಯಬೇಕು ಎಂದು ಹೇಳಿದರು. ಕ್ರಮೇಣ ನನ್ನ ತಂದೆಯೊಂದಿಗಿನ ನನ್ನ ಸಂಬಂಧ ಸುಧಾರಿಸಿತು.
ನನ್ನ ತಂದೆಗೆ ಒಂದು ಸಂಘ ಸಿಕ್ಕಿತು ಮತ್ತು ನಾನು ಸಂತೋಷವಾಗಿದ್ದೆ. ನಾನು ಚೆನ್ನಾಗಿ ತಿನ್ನುತ್ತಿದ್ದೆ, ಕುಡಿಯುತ್ತಿದ್ದೆ, ನಡೆಯುತ್ತಿದ್ದೆ. ನಿಧಾನವಾಗಿ ನಾನು ನಗಲು ಮತ್ತು ಮಾತನಾಡಲು ಪ್ರಾರಂಭಿಸಿದೆ ಮತ್ತು ನೋವು ದೂರವಾಯಿತು. ನನ್ನ ತಂದೆ ತುಂಬಾ ಪ್ರಣಯ ವ್ಯಕ್ತಿ. ನಂತರ ಒಂದು ದಿನ ನನ್ನ ತಂದೆಗೆ ತೀವ್ರ ಬೆನ್ನು ನೋವಿತ್ತು. ಅವರು ಒಂದು ಬಟ್ಟಲಿನಲ್ಲಿ ಎಣ್ಣೆ ತೆಗೆದುಕೊಂಡು ಸೊಂಟಕ್ಕೆ ಎಣ್ಣೆ ಹಚ್ಚಲು ಪ್ರಯತ್ನಿಸುತ್ತಿದ್ದರು. ಆದರೆ ಅವರಿಗೆ ಅದನ್ನು ಸರಿಯಾಗಿ ತಲುಪಲು ಸಾಧ್ಯವಾಗಲಿಲ್ಲ. ಅವರು ನನಗೆ ಹೇಳುತ್ತಿದ್ದರು, ಸೋನಾಲಿ, ನಿಮ್ಮ ತಾಯಿಯಲ್ಲಿ ವಾಸವಾಗಿದ್ದಾಗ ಅವರು ಕೆಲವೊಮ್ಮೆ ನನ್ನ ಸೊಂಟಕ್ಕೆ ಮಸಾಜ್ ಮಾಡುತ್ತಿದ್ದರು. ಆದರೆ ಈಗ ನಾನು ಒಬ್ಬಂಟಿಯಾಗಿರುವುದರಿಂದ ನಾನೇನು ಮಾಡಬೇಕು? ನನಗೆ ಇದನ್ನು ಕೇಳಲು ಇಷ್ಟವಾಗಲಿಲ್ಲ. ನಾನವರಿಗೆ ಹೇಳಿದೆ, ಪರವಾಗಿಲ್ಲ ತಂದೆ, ನಾನು ನಿಮ್ಮ ಸೊಂಟಕ್ಕೆ ಮಸಾಜ್ ಮಾಡುತ್ತೇನೆ. ನಾನು ನಿಮ್ಮ ಮಲಮಗಳಾಗಿದ್ದರೂ ಚಿಂತಿಸಬೇಡಿ. ನೀವು ನನಗಾಗಿ ಇಷ್ಟೆಲ್ಲ ಮಾಡುತ್ತಿರುವಾಗ ನಾನು ನಿಮಗಾಗಿ ಏನು ಮಾಡಲು ಸಾಧ್ಯವಿಲ್ಲವೇ? ನಾನು ಅವರ ಕೈಯಿಂದ ಬಟ್ಟಲನ್ನು ತೆಗೆದುಕೊಂಡು ಅವರ ಸೊಂಟಕ್ಕೆ ಎಣ್ಣೆ ಹಚ್ಚಲು ಪ್ರಾರಂಭಿಸಿದೆ. ಎಣ್ಣೆ ಹಚ್ಚುವಾಗ ಏನೋ ಸಂಭವಿಸಿತು. ಅದು ನನ್ನನ್ನು, ನನ್ನ ಪ್ರೀತಿಯ ಸ್ನೇಹಿತರೆ, ಕತೆಗೆ ಹೋಗುವ ಮೊದಲು ದಯವಿಟ್ಟು ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಬೆಲ್ ಅಧಿಸೂಚನೆಯನ್ನು ಆನ್ ಮಾಡಿ. ಇದರಿಂದ ನೀವು ಮುಂಬರುವ ಕತೆಗಳನ್ನು ಸುಲಭವಾಗಿ ಪ್ರವೇಶಿಸಬಹುದು. ನನ್ನ ಹೆಸರು ಸೋನಾಲಿ. ನಾನು 24 ವರ್ಷದ ಸುಂದರ ಮಹಿಳೆ. ನನಗೆ 15 ದಿನಗಳ ಮಗುವಿದ್ದಾನೆ. ಇಂದು ನಾನು ಮತ್ತು ನನ್ನ ತಂದೆಗೆ ಗಂಡು ಮಗು ಹೇಗೆ ಜನಿಸಿತು ಎಂದು ನಿಮಗೆ ತಿಳಿಯುವಂತೆ ನಾನು ನಿಮಗೆ ಇಡೀ ಕತೆಯನ್ನು ಹೇಳುತ್ತೇನೆ. ಇಂದು ನಾನು ತುಂಬಾ ಸಂತೋಷವಾಗಿದ್ದೇನೆ. ನನ್ನ ಮಾವ ಮತ್ತು ನನ್ನ ಗಂಡ ಎಲ್ಲರೂ ಸಂತೋಷವಾಗಿದ್ದಾರೆ. ಆದರೆ ಇದೆಲ್ಲ ಹೇಗಾಯಿತು? ಅದು ಏಕೆ ಸಂಭವಿಸಿತು? ನನ್ನ ಗಂಡನಿಗೆ ಇದರ ಬಗ್ಗೆ ತಿಳಿದಿದೆಯೇ? ನನ್ನ ಕುಟುಂಬಕ್ಕೆ ಇದರ ಬಗ್ಗೆ ತಿಳಿದಿದೆಯೇ? ಇಂದು ನಾನು ನಿಮಗೆ ಇದರ ಬಗ್ಗೆ ಹೇಳಲಿದ್ದೇನೆ. ನಾನು ಉತ್ತರ ಪ್ರದೇಶದ ಬರೇಲಿ ಜಿಲ್ಲೆಯ ಅತ್ಯಂತ ಬಡ ಕುಟುಂಬದಿಂದ ಬಂದಿದ್ದೇನೆ. ನನ್ನ ಪತಿ ಬಾಲ್ಯದಿಂದಲೂ ಮುಂಬೈನಲ್ಲಿ ವಾಸಿಸುತ್ತಿದ್ದರು. ಅವರಿಗೆ ನಮ್ಮ ಹಳ್ಳಿಯಲ್ಲಿ ಸಂಬಂಧಿಕರಿದ್ದರು, ಆದ್ದರಿಂದ ಅವರು ಬಂದು ಹೋಗುತ್ತಿದ್ದರು. ಅವರ ಸಂಬಂಧಿಕರ ಮನೆ ನನ್ನ ಮನೆಯ ಎದುರಿದೆ. ಇದರಿಂದಾಗಿ ನಮ್ಮ ನಡುವೆ ಯಾವಾಗಲೂ ಫ್ಲರ್ಟ್ ಇರುತ್ತಿತ್ತು. ಅದಕ್ಕಾಗಿಯೇ ನಾನು ಅವರನ್ನು ಪ್ರೀತಿಸುತ್ತಿದ್ದೆ. ಈಗ ನಾನು ಕೂಡ ಮುಂಬೈಗೆ ಹೋಗಿ ಅಲ್ಲಿ ವಾಸಿಸಿ ಆನಂದಿಸುತ್ತೇನೆ ಎಂದು ಭಾವಿಸಿದ್ದೆ. ಹಾಗಾಗಿ ನಾನು ಅವರನ್ನು ಪ್ರೀತಿಗಾಗಿ ಮದುವೆಯಾಗಿ ಮುಂಬೈಗೆ ಬಂದೆ. ಆದರೆ ನಾನು ಮುಂಬೈಗೆ ಬಂದಾಗ ನನಗೆ ಆಘಾತವಾಯಿತು. ನನ್ನ ಪತಿ ನನಗೆ ಹೇಳಿದ್ದಂತೆಯೇ ಅವರು ತುಂಬಾ ಸಂಪಾದಿಸುತ್ತಾರೆ, ನನ್ನ ಮನೆ ಹೀಗಿದೆ, ನನ್ನ ಮನೆಯಲ್ಲಿ ಎಲ್ಲವೂ ಇದೆ. ಆದರೆ ಏನೂ ಹಾಗೆಯೇ ಇರಲಿಲ್ಲ. ಪ್ರೀತಿಯಿಂದ ನಾನು ಎಷ್ಟು ಕುರುಡನಾಗಿದ್ದೇನೆಂದರೆ ಸರಿ ತಪ್ಪುಗಳ ಅರ್ಥ ನನಗೆ ಅರ್ಥವಾಗಲಿಲ್ಲ. ನನ್ನ ಮನೆಯವರು ನನ್ನನ್ನು ಅವನನ್ನು ಮದುವೆಯಾಗದಂತೆ ತಡೆಯುತ್ತಲೇ ಇದ್ದರು. ಅವರು ಮೊದಲು ಹೋಗಿ ಎಲ್ಲವನ್ನೂ ಪರಿಶೀಲಿಸುತ್ತಿದ್ದರು. ಅವರು ಮುಂಬೈಗೆ ಹೋಗಿ ಹುಡುಗನಿಗೆ ಏನಾದರೂ ಇದೆಯೇ ಎಂದು ನೋಡುತ್ತಿದ್ದರು. ಆದರೆ ನಾನು ಅವರನ್ನು ನಿರಾಕರಿಸಿ ಹುಡುಗನನ್ನು ನೋಡುವ ಅಗತ್ಯವಿಲ್ಲ ಎಂದು ಹೇಳಿದೆ. ಇಲ್ಲ, ನಾನು ಅದನ್ನು ನೋಡಿದ್ದೇನೆ ಮತ್ತು ಅವನಿಗೆ ಸಂಬಂಧಿಸಿದಂತೆ ನಾನು ಅವನು ಬಯಸಿದ ರೀತಿಯಲ್ಲಿ ಬದುಕುತ್ತೇನೆ. ನಾನು ಮುಂಬೈಗೆ ಹೋಗಿ ಕೆಲಸ ಮಾಡಿ ಅಲ್ಲಿಯೇ ನೆಲೆಸುತ್ತೇನೆ, ನನ್ನ ಹಳ್ಳಿಯ ಇತರ ಹುಡುಗಿಯರು ಮಾಡಿದಂತೆಯೇ. ಜೀವನವು ತುಂಬಾ ಸುಲಭ ಎಂದು ನಾನು ಭಾವಿಸಿದೆ. ನಾನು ನನ್ನ ಗಂಡನೊಂದಿಗೆ ಬದುಕುತ್ತೇನೆ ಮತ್ತು ನನ್ನನ್ನು ಆನಂದಿಸುತ್ತೇನೆ. ಆದರೆ ಸ್ನೇಹಿತರೆ, ಇದೆಲ್ಲವೂ ಒಂದು ಕನಸು. ವಾಸ್ತವದಲ್ಲಿ ಇದೆಲ್ಲ ನಡೆಯುವುದಿಲ್ಲ. ಸರಿ, ಅದನ್ನು ಬಿಡಿ, ಅದು ಹಿಂದಿನ ವಿಷಯ.
ಈಗ ನಾನು ಅವನನ್ನು ಮದುವೆಯಾದ ನಂತರ ಸಿಕ್ಕಾಕಿಕೊಂಡಿದ್ದೇನೆ. ಹಾಗಾದರೆ ನಾನು ಏನು ಮಾಡಬೇಕು? ಮದುವೆಯಾದ ಸ್ವಲ್ಪ ಸಮಯದ ನಂತರ ನನ್ನ ಗಂಡ ನನಗೆ ಒಳ್ಳೆಯ ಜೀವನವನ್ನು ನೀಡಲು ಸಾಧ್ಯವಿಲ್ಲ ಎಂದು ನಾನು ಅರಿತುಕೊಂಡೆ. ನಮ್ಮ ಮದುವೆಯಿಂದ 2 ವರ್ಷಗಳು ಕಳೆದಿವೆ. ನನಗೆ ಇನ್ನೂ ಮಕ್ಕಳಿಲ್ಲ. ಚಿಕಿತ್ಸೆಗೆ ನನ್ನ ಬಳಿ ಹಣವೂ ಇರಲಿಲ್ಲ. ನನ್ನ ಗಂಡನಿಗೆ ಅಷ್ಟೊಂದು ಸಂಪಾದನೆ ಇಲ್ಲದ ಕಾರಣ ನನಗೆ ಆಹಾರ ತಿನ್ನಲು ಕಷ್ಟವಾಯಿತು. ನನ್ನ ದುಃಖವನ್ನು ಯಾರಿಗೆ ಹೇಳಲಿ? ನನ್ನ ಮದುವೆಯಾದ 2 ತಿಂಗಳ ನಂತರ ನನ್ನ ತಾಯಿಯೂ ತೀರಿಕೊಂಡರು. ನನಗೆ 10 ವರ್ಷವಾದಾಗ ನನ್ನ ತಾಯಿ ಮರುಮದುವೆಯಾದರು. ನನ್ನ ತಂದೆ ನನ್ನ ತಾಯಿಗಿಂತ ತುಂಬಾ ಚಿಕ್ಕವರು. ಅವರ ವಯಸ್ಸಿಗೂ ನನ್ನ ವಯಸ್ಸಿಗೂ ಹೆಚ್ಚಿನ ವ್ಯತ್ಯಾಸವಿರಲಿಲ್ಲ. ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಮಗುವಾಗದ ಕಾರಣ ಚಿಕಿತ್ಸೆ ಪಡೆಯಲು ಸುಸ್ತಾದಾಗ ನಾನು ಅಲ್ಲಿಗೆ ಹೋಗಿ ನನ್ನ ತಂದೆಗ ಕರೆ ಮಾಡಿ ನನ್ನ ಬಗ್ಗೆ ಎಲ್ಲವನ್ನೂ ಹೇಳಿದೆ. ನನ್ನ ಗಂಡ ಕೂಡ ಅವರೊಂದಿಗೆ ಮಾತನಾಡಿ ಇದೆಲ್ಲ ವಿಷಯ ಮತ್ತು ನಮಗೆ ಮಗು ಜನಿಸಲು ಸಾಧ್ಯವಿಲ್ಲ ಎಂದು ಎಲ್ಲವನ್ನೂ ಹೇಳಿದರು. ನನ್ನ ತಂದೆ ವೈದ್ಯರೊಂದಿಗೆ ಮಾತನಾಡಿದರು ಮತ್ತು ಆ ವೈದ್ಯರು ನಮಗೆ ಕರೆ ಮಾಡಿದರು. ನಾನು ನನ್ನ ಗಂಡನೊಂದಿಗೆ ಬರೇಲಿಗೆ ಬಂದು ಅವಳನ್ನು ವೈದ್ಯರಿಗೆ ತೋರಿಸಿದೆ. ವೈದ್ಯರು ಕೆಲವು ಪರೀಕ್ಷೆಗಳನ್ನು ಕೇಳಿದರು. ನನ್ನನ್ನು ಪರೀಕ್ಷಿಸಲಾಯಿತು ಮತ್ತು ನನ್ನ ಗಂಡನನ್ನು ಪರೀಕ್ಷಿಸಲಾಯಿತು. ನಂತರ ನನ್ನ ತಂದೆ ನನ್ನ ಗಂಡನಿಗೆ ಸೋನಾಲಿಯನ್ನು ಇಲ್ಲಿ ಬಿಟ್ಟು ವೈದ್ಯರು ಹೇಳುವ ಎಲ್ಲವನ್ನೂ ಅರ್ಥಮಾಡಿಕೊಳ್ಳಲು ಮತ್ತು ನಂತರ ಅವಳನ್ನು ಹಳ್ಳಿಗೆ ಕರೆದೊಯ್ಯಲು ಎಂದು ಹೇಳಿದರು. ಮರುದಿನ ನನ್ನ ಗಂಡ ನನ್ನನ್ನು ನನ್ನ ತಂದೆಯ ಬಳಿ ಬಿಟ್ಟು ಮುಂಬೈಗೆ ಹೋದರು. ಯಾಕೆಂದರೆ ನನ್ನ ಗಂಡನಿಗೆ ಹೊಸ ಕೆಲಸ ಸಿಕ್ಕಿತ್ತು ಮತ್ತು.